ಜಗ ಬೆಳೆದು ಚಿಗುರುತಿರೆ ಶಾಸ್ತ್ರ ಕರಟಿರಲಹುದೆ? ನಿಗಮ ಸಂತತಿಗೆ ಸಂತತಿಯಾಗದಿಹುದೆ? ಬಗೆ ಬಗೆಯ ಜೀವಸತ್ವ ವಿಕಾಸವಾಗುತ್ತಿರಲು ಒಗೆವುದೈ ವಿಜ್ಞಾನ ಮಂಕುತಿಮ್ಮ.
ಎಲ್ರಿಗೂ ಗೊತ್ತಾಗ್ತಾ ಇದೆ ನಮ್ಮ ಜೀವನ ಅಥವಾ ನಮ್ಮ ಪ್ರಪಂಚ ಎಷ್ಟು ವೇಗವಾಗಿ ಓಡ್ತಾ ಇದೆ ಅಂದ್ರೆ ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ವಿಜ್ಞಾನಗಳು ನಮ್ಗೆ ಬೆಳಕಿಗೆ ಬರ್ತಾನೆ ಇದೆ. ಈಗಂತೂ ನೋಡಿದ್ವಿ, ಚಾಟ್ ಜಿ ಪಿ ಟಿ ಆಯ್ತು, ಈಗ ಮೊನ್ನೆ ಚೈನಾದವ್ರು ಕೂಡ ಒಂದು ರಿಲೀಸ್ ಮಾಡಿದ್ರು ಡೀಪ್ ಸೀಕ್ ಅಂತ.
ಡೀಪ್ ಸೀಕ್.
ಹೀಗೆ ಎ ಐ ಟೆಕ್ನಾಲಜಿ ತನಕ ಹೋಗಿದೆ ಈಗ. ಅಂದ್ರೆ ಎಷ್ಟು ಮುಂದುವರಿತಿದೆ. ಹೀಗಿದ್ದಾಗ ವಿಜ್ಞಾನ ಇಷ್ಟೊಂದು ಅಥವಾ ಜಗತ್ತು ಇಷ್ಟೊಂದು ಮುಂದುವರಿತಾ ಇರ್ಬೇಕಾದ್ರೆ ನಾವು ಹಳೆಯ ಒಂದಿಷ್ಟು ಶಾಸ್ತ್ರಗಳಿಗೆ ಅಂಟ್ಕೊಂಡಿರಕ್ಕಾಗಲ್ಲ, ಅದನ್ನೆಲ್ಲ ಹೇಳ್ತಿದ್ದಾರೆ. ಹಾಗಂತ ಅದನ್ನ ಬಿಡಕ್ಕೂ ಆಗಲ್ಲ. ಆದ್ರೆ ಎಲ್ಲಾ ಶಾಸ್ತ್ರಗಳು ಈ ಹೊಸತಕ್ಕೆ ಅಳವಡಿಸ್ಕೊಳಕ್ ಆಗಲ್ವಾ? ಹಾಗಂತ ಇಲ್ಲ, ಹಾಗೆ ಆಗತ್ತೆ. ಹೇಗೆ ವಿಜ್ಞಾನ ವಿಕಾಸ ಆಗತ್ತೆ ಹಾಗೆ ನಮ್ಮ ಒಂದಿಷ್ಟು ಜ್ಞಾನದ ಒಂದಿಷ್ಟು ಭಂಡಾರಗಳು ಅದು ಕೂಡ ವಿಕಾಸವಾಗ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾವು ಅರ್ಥಕೊಳ್ಳೋ ವಿಧಾನ ಸ್ವಲ್ಪ ಬದಲು ಮಾಡ್ಕೊಳ್ಬೇಕು. ಕೆಲವೊಂದ್ಸಲ ನಾವು ಅದೇ ಶಾಸ್ತ್ರಗಳಿಗೆ ಅಂಟ್ಕೊಂಡು ಕಟ್ಟಿಬಿದ್ದಿರೋಕ್ಕಾಗೋದಿಲ್ಲ, ಅದನ್ನ ಮೀರಿ ಹೊಸ ವಿಜ್ಞಾನದ ಕಡೆ, ಹೊಸ ಜ್ಞಾನದ ಕಡೆ ನಾವು ಮುಖ ಮಾಡ್ಬೇಕು. ಅದನ್ನ ಇಲ್ಲಿ ಹೇಳ್ತಾರೆ. ಅಂದ್ರೆ ಹಳತು ಬೇಕು, ಹೊಳತ್ ಹೊಸದ ಕಡೆ ಮುಖ ಕೂಡ ಮಾಡ್ಬೇಕು. ಅದೇ ಇವತ್ತಿನ ಕಗ್ಗದ ಒಂದು ಗೂಢಾರ್ಥ.
ನಮಸ್ಕಾರಗಳು.
ನಮಸ್ಕಾರಗಳು.